ಅಣ್ಣ, ಒಂದ್ ಟೀ.
ಹಾ, ಕುತ್ಕೊಳ್ಳಿ ಮೇಡಮ್.
ಅವರೇ ಸಿದ್ಧಾರ್ಥ್ ಕಶ್ಯಪ್, ಬೆಂಗಳೂರಿನಲ್ಲಿ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್. ಸಿದ್ಧಾರ್ಥ್, ನೀನ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ಇವತ್ತೇ ಮದುವೆ ಆಗ್ಲೇಬೇಕು.
ಸರ್,
ಇಲ್ಲ ಅಂದ್ರೆ ಏನಾಗುತ್ತೆ ಅಂತ ನಿನಗೆ ಚೆನ್ನಾಗಿ ಗೊತ್ತು.
sir, you don't worry. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಮದುವೆ ಆಗುತ್ತೆ.
ಸಿದ್ಧಾರ್ಥ್ಗೆ ಮದುವೆ ಅಂದ್ರೆ ಇಷ್ಟಾನೇ ಇಲ್ಲ, ಆದ್ರೆ ಇವತ್ತು ಅವನ ಮದುವೆ ಆಗ್ಲೇಬೇಕು.
ಇಶಾನ್, ಎಲ್ಲಿದ್ಯಾ? ಇವತ್ ನಮ್ ಮದ್ವೆ ಕಣೋ, ಗೊತ್ತು ತಾನೆ?
I'm sorry Devayani, bye.
ನಿನ್ನ ನಂಬಿ.
ಸರ್, ನಾವು ಫಿಕ್ಸ್ ಮಾಡಿದ ಹುಡುಗಿ ಫೋನು ನೋ ರೆಸ್ಪಾನ್ಸ್ ಬರ್ತಾ ಇದೆ.
What? No ರೆಸ್ಪಾನ್ಸಾ?
ಹೌದು ಸರ್.
ನೀನು ಏನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ. ನೋಡು, ಬರೀ ಇಪ್ಪತ್ತು ನಿಮಿಷ ಮಾತ್ರ ಇದೆ. ಯಾವ್ದಾದ್ರೂ ಹುಡುಗಿನ ಹುಡುಕು, ಈಗ್ಲೇ ಹುಡುಕು, ಗೊತ್ತಾಯ್ತಾ?
ಸರ್, ನಾವ್ ಯಾರನ್ನ ಮದ್ವೆ ಆಗ್ಬೇಕು ಅನ್ಕೊಂಡ್ವೋ ಅವ್ರು ನಮಗ್ ಮೋಸ ಮಾಡಿದ್ರು. If you don't mind, ನಾವು ಮದ್ವೆ ಮಾಡ್ಕೊಳ್ಳೋಣ, ಏನಂತೀರಾ?
ಮೇಡಮ್, ನಿಮ್ಮ ಹೆಸರು?
ಹಾ, ದೇವ್ಯಾನಿ.
ಸಿದ್ಧಾರ್ಥ ಅವರ ಸೆಕ್ರೆಟರಿ ದೇವಿಯಾನಿಯ ಎಲ್ಲಾ ವಿಷಯ ಚೆಕ್ ಮಾಡಿ ದೇವಿಯಾನಿ ಒಳ್ಳೆ ಹುಡುಗಿ ಅಂತ ಗ್ರೀನ್ ಸಿಗ್ನಲ್ ತೋರಿಸಿದ್ರು.
ಹಾ, ನನಗೇನೂ ಪ್ರಾಬ್ಲಮ್ ಇಲ್ಲ. ಅದಕ್ಕಿಂತ ಮುಂಚೆ ಒಂದು ಕಾಂಟ್ರಾಕ್ಟ್ ಸೈನ್ ಮಾಡಬೇಕು.
ದೇವಿಯಾನಿ ಕಾಂಟ್ರಾಕ್ಟ್ ನೋಡ್ದೇನೆ ಸೈನ್ ಮಾಡ್ಬಿಟ್ಲು. ಸಿದ್ಧಾರ್ಥ್ಗೆ ಈಗ ನೆಮ್ಮದಿ ಸಿಗ್ದಂಗಾಯ್ತು.
ನಿಮ್ಮ ಪೂರ್ತಿ ಹೆಸರು?
ದೇವ್ಯಾನಿ ಗೌಡ.
ಇಲ್ಲಿ ಸೈನ್ ಮಾಡಿ.
ದೇವಯಾನಿ ಸಾನಿಯಾನ ಹಗ್ ಮಾಡಿ ನರ್ವಸ್ ಆಗಿ ಸಿದ್ಧಾರ್ಥ್ ಕಡೆ ನೋಡಿದ್ಲು. ಅವನು ಮಾತಾಡು ಅನ್ನೋ ರೀತಿ ದೇವಯಾನಿನೇ ನೋಡ್ದ. Siddharth, thank you for marrying me. ಇದಕ್ಕೆ ಪ್ರತಿಯಾಗಿ ನೀವು ನಾನೇನಾದ್ರೂ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಹೇಳಿ, ನಾನು ಖಂಡಿತ ಮಾಡ್ತೀನಿ. ಆದರೆ ನನಗೆ ಎರಡು ಸಣ್ಣ ರಿಕ್ವೆಸ್ಟ್ ಇದೆ, ನೀವು ಅದನ್ನ ನಡೆಸ್ಕೊಡ್ತೀರಾ ಅಂತ ನಂಬಿದ್ದೀನಿ ಅಂದ್ಲು. ಸಿದ್ಧಾರ್ಥ್ ಸುಸ್ತಾದ. ಹಾಗೆ ಅವನ ಶರ್ಟ್ ಕಾಲರ್ನ ಲೂಸ್ ಮಾಡ್ಕೊಂಡ. ಏನದು ಹೇಳು ಅಂದ. ಮೊದಲನೇದಾಗಿ ನಾವು ಮದ್ವೆ ಮಾಡ್ಕೊಂಡಿರೋ ವಿಚಾರ ತೀರಾ ಅನಿವಾರ್ಯ ಅಲ್ದೆ ಹೋದ್ರೆ ಯಾರಿಗೂ ಹೇಳೋದಕ್ಕೆ ಹೋಗ್ಬೇಡಿ. ಇನ್ನೊಂದು, ನನ್ನ ಪರ್ಸನಲ್ ಲೈಫ್, ಕೆರಿಯರ್ ನಿರ್ಧಾರಕ್ಕೆ ನೀವು ಇಂಟರ್ಫಿಯರ್ ಆಗ್ಬಾರ್ದು. Don't worry, ನಾನು ನಿಮ್ಮನ್ನ ಮದ್ವೆ ಆಗಿದ್ದೀನಿ, ಈ ಸಂಬಂಧಕ್ಕೆ ನಿಷ್ಠೆಯಿಂದ ಇರ್ತೀನಿ ಅಂದ್ಲು. ಅವಳ ಮಾತು ಕೇಳಿ ಸಿದ್ಧಾರ್ಥ್ ಒಂದು ಸಣ್ಣ ವ್ಯಂಗ್ಯವಾದ ನಗು ಬೀರ್ದ. ಎಸಿ ಆನ್ ಇದ್ರೂ ಕಾರ್ ಒಳಗೆ ಸಣ್ಣ ಅಪಾಯದ ಗಾಳಿ ಬೀಸಿದ ಹಾಗಾಯ್ತು.
ದೇವಯಾನಿ, ನಾನು ನೀನ್ ಕೇಳಿದ್ದನ್ನ ಖಂಡಿತ ನಡೆಸ್ಕೊಡ್ತೀನಿ. ನೀನು ಸ್ವಲ್ಪ ಟೈಮ್ ತಗೋ. ನಿನ್ನ ಪಾಸ್ಟ್ನ ಏನೇ ವಿಚಾರಗಳಿದ್ರೂ ಅದನ್ನ ಸರಿ ಮಾಡ್ಕೋ. ಆಮೇಲೆ ನಾವಿಬ್ರು ಗಂಡ ಹೆಂಡತಿಯಾಗಿ ಬಾಳ್ಬೇಕು. ಆಮೇಲೆ ಜನಕ್ಕೆ ಅದನ್ನ ತಿಳಿಸೋದಕ್ಕೆ ಒಂದು ಸೆರೆಮನಿ ಆರ್ಗನೈಸ್ ಮಾಡ್ತೀನಿ ಅಂದ ಸಿದ್ಧಾರ್ಥ್. Thank you. And ಮದ್ವೆ ಆಗಿರೋ ಗಂಡ ಹೆಂಡತಿ ಬೇರೆ ಬೇರೆಯಾಗಿ ಬದುಕೋದು ನನಗೆ ಸರಿ ಅನ್ನಿಸ್ತಿಲ್ಲ. ತ್ರೀ ಡೇಸ್ ಟೈಮ್ ತಗೋ. ನಿನ್ ಪ್ಯಾಕಿಂಗ್ ಎಲ್ಲ ಮುಗಿಸು, ಆಮೇಲೆ ನನ್ನ ಬಂಗ್ಲೋಗೆ ಮೂವ್ ಆಗೋಣ. ದೇವಯಾನಿಗೆ ಒಂದು ಕ್ಷಣ ಸಂಕೋಚ ಆದ್ರೂ ಅವನು ಕೇಳೋದ್ರಲ್ಲೇನೂ ತಪ್ಪಿಲ್ಲ ಅನ್ನಿಸ್ತು. ಮದ್ವೆ ಆಗಿರೋ ಗಂಡ ಹೆಂಡತಿ ಜೊತೆಲೇ ಇರ್ಬೇಕಲ್ವಾ? ನಂಗೆ ಒಪ್ಗೆ ಇದೆ ಅಂದ್ಲು. ಗುಡ್. ಅವರಿಬ್ಬರ ಮಾತು ಮುಗೀತಿದ್ದ ಹಾಗೆ ಕಾರ್ ನಿಲ್ತು. ದೇವಯಾನಿ ನೋಡಿದ್ರೆ ಕಾರ್ ಅವಳ ಮನೆ ಮುಂದೆ ನಿಂತಿತ್ತು. ಸಿದ್ಧಾರ್ಥನ ಕೇರ್ ಬಗ್ಗೆ ಅವಳಿಗೆ ಖುಷಿ ಅನ್ನಿಸ್ತು. ಅವಳು ಸಿದ್ಧಾರ್ಥ್ಗೆ thanks ಹೇಳಿ ಕಾರಿಂದ ಇಳಿದು ಮನೆ ಕಡೆ ಹೋದ್ಲು. ಸುಶಾಂತ್ ಕಾರ್ನ ಸ್ವಲ್ಪ ಮುಂದಕ್ಕೆ ಓಡಿಸಿ ಸೈಡ್ಗೆ ಹಾಕಿ ಕನ್ನಡಿಯಲ್ಲಿ ತನ್ನ ಬಾಸ್ ಕಡೆ ನೋಡಿ, ಸರ್, ಇಲ್ಲಿಂದ ಇನ್ನು ಆಫೀಸ್ಗೆ ಹೋಗೋಣ್ವಾ ಅಥವಾ ಬಂಗ್ಲೋಗೆ ಹೋಗ್ಲಾ ಅಂದ. ಸುಶಾಂತ್, ದೇವಯಾನಿನ ಫಾಲೋ ಮಾಡು, ಅವಳ ಪ್ರತಿಯೊಂದು ಮೂವ್ ಕೂಡ ನನ್ಗೆ ರಿಪೋರ್ಟ್ ಮಾಡು ಅಂತ ಹೇಳಿ ಡೋರ್ ತೆಗೆದು ಕಾರಿಂದ ಇಳ್ದ ಸಿದ್ಧಾರ್ಥ್. ಸುಶಾಂತ್ಗೆ ತನ್ನ ಬಾಸ್ ಎಷ್ಟು ಸ್ಮಾರ್ಟ್, ಈಗಿನ್ನು ಮದ್ವೆ ಆದೋಳ ನೆಕ್ಸ್ಟ್ ಮೂವ್ ಬಗ್ಗೆ ಎಲ್ಲ ತಿಳ್ಕೋಬೇಕು ಅನ್ನೋ ಕಾಳಜಿ ಸರಿಯಾಗೇ ಇದೆ ಅನ್ನಿಸ್ತು. ಇದ್ದಕ್ಕಿದ್ದ ಹಾಗೆ ಎದುರು ಸಿಕ್ಕಿದ್ದ ಸಿದ್ಧಾರ್ಥ್ ನನ್ನ ಮದ್ವೆ ಮಾಡ್ಕೋ ಅನ್ಬೇಕಾದ್ರೆ ಏನೋ ಬಲವಾದ ಕಾರಣ ಇರ್ಬೇಕಲ್ವಾ? ಪರಿಚಯವೇ ಇಲ್ಲದ ತನ್ನನ್ನ ಮದ್ವೆ ಆಗೋದಕ್ಕೆ ಒಪ್ಪಿದ್ದು, ತಾನು ಹಾಕಿದ ಕಂಡೀಷನ್ಸ್ಗಳನ್ನ ಏನೋ ಪ್ರಶ್ನೆ ಮಾಡದೆ ಎಸ್ ಅಂದಿದ್ದು ದೇವಯಾನಿ ಬಗ್ಗೆ ಅವನಿಗೆ ಸ್ವಲ್ಪ ಅನುಮಾನ ಮೂಡಿಸಿದ್ವು. ಖಂಡಿತ ಎಲ್ಲೇನೋ ಆಗಿದೆ. ಸಿದ್ಧಾರ್ಥ್ನ ಮನಸ್ಸಿನಲ್ಲಿ ಈ ಥರ ಸಾವಿರ ಯೋಚನೆ ಮೂಡ್ತಿದ್ವು. ಫೇಮಸ್ ಪ್ರೊಡಕ್ಷನ್ ಹೌಸ್ ಕಶ್ಯಪ್ ಎಂಟರ್ಟೈನ್ಮೆಂಟ್ನ ಸಿಇಒ ಆಗಿರೋ ಸಿದ್ಧಾರ್ಥ್ ಕಶ್ಯಪ್ಗೆ ದೇವಯಾನಿ ಯಾರು ಅಂತ ಗೊತ್ತಿತ್ತು. ಮೂರು ವರ್ಷಗಳ ಹಿಂದೆ ಅತ್ಯಂತ ಸಕ್ಸಸ್ಫುಲ್, ಮೋಸ್ಟ್ ವಾಂಟೆಡ್ ಆಕ್ಟ್ರೆಸ್ ಆಗಿದ್ದೋಳು ದೇವಯಾನಿ. ಟಾಪ್ ಕಂಪನಿಗಳಲ್ಲೊಂದಾದ ಶ್ರೀದೇವಿ ಪ್ರೊಡಕ್ಷನ್ನ ಆಫರ್ ಅನ್ನ ಮೂರು ವರ್ಷದ ಹಿಂದೆ ರಿಜೆಕ್ಟ್ ಮಾಡಿದಾಗ ಕಂಪನಿ ಅವಳನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿತ್ತು. ಆಮೇಲೆ ದೇವಯಾನಿ ಇಶಾನ್ನ ಹೊಸ ಕಂಪನಿ ವರ್ಮಾ ಸಿನಿಮಾಸ್ ಜೊತೆ ಕಾಂಟ್ರಾಕ್ಟ್ ಸೈನ್ ಮಾಡಿದ್ಲು. ಆ ಕಾಂಟ್ರಾಕ್ಟ್ಗಿಂತ ಹೆಚ್ಚಾಗಿ ಅವಳು ಇಶಾನ್ ಜೊತೆಗಿನ ಅವಳ ಓಡಾಟದಿಂದ ಸುದ್ದಿಯಾಗಿದ್ಲು. ವರ್ಮಾ ಸಿನಿಮಾಸ್ ಸೇರಿದ್ಮೇಲೆ ಇಶಾನ್ ಹೇಳಿದ ಹಾಗೆ ಎಲ್ಲವನ್ನ ಮಾಡಿದ್ಲು ದೇವಯಾನಿ. ತನ್ನ ಕೆರಿಯರ್ಗಿಂತ ತಾನು ಪ್ರೀತಿಸಿರೋ ಇಶಾನ್ ಗೋಲ್ಸ್ ರೀಚ್ ಆಗ್ಬೇಕು ಅನ್ನೋದೇ ಅವಳ ಕನಸು ಆಯ್ತು. ಹಿಮಾ ಕಂಪನಿಗೆ ಸೇರಿದಾಗ ಇಶಾನ್ ಅವಳ ಕೆರಿಯರ್ ಬೆಳೆಸೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ದೇವಯಾನಿಗೆ ಬರ್ತಾ ಇದ್ದ ಆಫರ್ಸನ್ನ ಹಿಮಾಗೆ ಹೋಗೋ ಹಾಗೆ ಮಾಡಿದ್ದ. ಬ್ಲೈಂಡ್ ಆಗಿ ಇಶಾನ್ನ ನಂಬಿದ್ದ ದೇವಯಾನಿಗೆ ಆಗ ಇದ್ಯಾವುದು ಗೊತ್ತಾಗಿರ್ಲಿಲ್ಲ. ಈಗ ಗೊತ್ತಾಗೋ ಹೊತ್ತಿಗೆ ಅವಳ ಕೆರಿಯರೇ ಮುಗ್ದು ಹೋಗೋ ಹಾಗಾಗಿತ್ತು. ಆದ್ರೆ ದೇವಯಾನಿಯ ಆಕ್ಟಿಂಗ್ ಕೆರಿಯರ್ ಅಲ್ಲಿಗೆ ಮುಗ್ದಿಲ್ಲ ಅನ್ಸುತ್ತೆ.
ದೇವಯಾನಿ ಖಂಡಿತ ತನಗೆ ಎಷ್ಟು ಧೈರ್ಯ ಇದೆ ಅಂದ್ಕೊಂಡೇ ಇರ್ಲಿಲ್ಲ. ಅದೂ ಒಬ್ಬ ಅಪರಿಚಿತ ವ್ಯಕ್ತಿನ ತಾನೇ ಕೇಳ್ಕೊಂಡು ಮದ್ವೆ ಮಾಡ್ಕೊಳ್ಳೋಷ್ಟು. ಆದ್ರೆ ಏನಾಯ್ತೋ ಅದು ಆಯ್ತು. ದೇವಯಾನಿ ಅದರ ಬಗ್ಗೆ ಚಿಂತಿಸೋ ಅಥವಾ ರಿಗ್ರೆಟ್ ಮಾಡೋ ಗುಣದವಳು ಖಂಡಿತ ಅಲ್ಲ. ಮನೆಗೆ ಬಂದು ಮದುವೆ ಡ್ರೆಸ್ ಚೇಂಜ್ ಮಾಡಿ ಕೂತು ನಡೆದದನ್ನೆಲ್ಲ ಅರ್ಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ಲು ಅವಳು. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಯ್ತು. ನೋಡಿದ್ರೆ ಇಶಾನ್ ಫೋನ್ ಮಾಡ್ತಿದ್ದಾನೆ. ಹಲೋ ಡಿ, ನಿನಗ್ ಎಲ್ಲಿದ್ಯಾ? ಸಾಫ್ಟ್ ಆಗಿತ್ತು ಅವನ ವಾಯ್ಸ್. ಅವಳಿಂದ ಏನಾದ್ರೂ ಬೇಕಿದ್ರೆ ಮಾತ್ರ ಹೀಗ್ ಮಾತಾಡ್ತಾ ಇದ್ದ ಇಶಾನ್. ಮನೆಯಲ್ಲಿದ್ದೀನಿ ಇಶಾನ್ ಅಂದ್ಲು ದೇವಯಾನಿ. ಹಿಮಾ ಇವತ್ತು ಒಂದು ಇಂಪಾರ್ಟೆಂಟ್ ಇವೆಂಟ್ ಅಟೆಂಡ್ ಮಾಡ್ಬೇಕಾಗಿತ್ತು, ಆದ್ರೆ ಅವಳಿಗೆ ಹೀಗಾಗಿರೋದ್ರಿಂದ ಹೋಗೋಕಾಗ್ತಾ ಇಲ್ಲ. ಅವಳ ಜಾಗದಲ್ಲಿ ಅವಳೇ ಅನ್ನೋ ರೀತಿ ನೀನ್ ಹೋಗ್ಬೇಕು. ನಾನು ಮೇಕಪ್ ಆರ್ಟಿಸ್ಟ್ ಹತ್ರ ಮಾತಾಡಿದ್ದೀನಿ. ಹಿಮಾ ಜಾಗದಲ್ಲಿ ನೀನಿರೋದು ಯಾರಿಗೂ ಗೊತ್ತಾಗದ ಹಾಗೆ ನಿನ್ಗೆ ಮಾಸ್ಕ್ ಹಾಕೋದಕ್ಕೆ ಹೇಳಿದ್ದೀನಿ. ಹೇಗೂ ಕೊರೋನಾ ಕೇಸಸ್ ಇರೋದ್ರಿಂದ ಯಾರೂ ನಿನ್ ಮಾಸ್ಕ್ ತೆಗಿ ಅಂತ ಹೇಳೋದಿಲ್ಲ. ಆಮೇಲೆ ರ್ಯಾಂಪ್ ವಾಕ್ ಟೈಮಲ್ಲಿ ನಿನ್ಗೆ ಕಣ್ಣಿಗೆ ಮುಖ ಕಾಣಿಸ್ತಾ ಇರೋ ಥರ ಐ ಮಾಸ್ಕ್ ಹಾಕ್ತಾರೆ ಅಂದ. ದೇವಯಾನಿ ಮಾತಾಡದೇ ಇದ್ದಾಗ ಟೋನ್ ಬದಲಾಯಿಸ್ಕೊಂಡು ಸ್ವೀಟಾಗಿ, ಹಿಮಾಗೆ ಇಂಜುರಿ ಆಗಿರೋದ್ರಿಂದ ಈಗ ನೀನು ಸ್ವಲ್ಪ ಸಫರ್ ಮಾಡ್ಬೇಕಾಗುತ್ತೆ ಅಂದ. ಆದ್ರೆ ನೀನು ಹಿಮಾ ಸ್ಟೇಜ್ನಲ್ಲಿ ಬಿದ್ದು ಏಟಾಗಿ ಆಸ್ಪತ್ರೆನಲ್ಲಿದ್ದಾಳೆ ಅಂದಿದ್ಯಲ್ವಾ, ಅವಳೀಗ ಫೇಮಸ್ ಆಕ್ಟ್ರೆಸ್, ಈಗಾಗ್ಲೇ ಈ ವಿಷಯ ಮೀಡಿಯಾದವ್ರಿಗೆ ತಲುಪಿರುತ್ತೆ ಅಂದ್ಲು ದೇವಯಾನಿ. ನೋ ನೋ, ನಾನೀಗಾಗ್ಲೇ ಹಿಮಾಗೆ ಏಟಾಗಿದ್ರೂ ಈ ಶೋ ನಡೆಸ್ಕೊಡ್ತಾಳೆ, ಇಂಜುರಿ ಆಗಿದ್ರೂ ಪರ್ಫಾರ್ಮ್ ಮಾಡ್ತಾಳೆ ಅಂತ ಮೀಡಿಯಾಗೆಲ್ಲ ಇನ್ಫಾರ್ಮೇಶನ್ ಕೊಡೋದಕ್ಕೆ ಪಿ ಆರ್ಗೆ ಹೇಳಿದೀನಿ. ನಿನ್ಗೆ ಅದೆಲ್ಲ ವರೀಸ್ ಬೇಡ, ನಾನ್ ನಿನ್ಗೆ ಹೋಗು ಅಂತ ಹೇಳ್ತಿದ್ದೀನಲ್ಲ, ಸೊ ಹೋಗು ಅಷ್ಟೇ ಅಂದ ಇಶಾನ್. ಇಶಾನ್ ತನ್ನ ಶೇಮ್ಲೆಸ್ ಸ್ವಭಾವ ಮತ್ತೊಮ್ಮೆ ತೋರ್ಸಿದ್ದ. ಆದರೆ ದೇವಯಾನಿ ಹಿಮಾಗಾಗಿ ಇಂಥ ಸ್ಟುಪಿಡ್ ಕೆಲ್ಸಾನು ಹಿಂದೇನೂ ತುಂಬಾ ಸಲ ಮಾಡ್ಬಿಟ್ಟಿದ್ಲು. ಅವಳನ್ನ ಇಶಾನ್ ಮತ್ತು ಹಿಮಾ ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಂಡಿದ್ರು. ಅವಳಿಗವಾಗ ಅದು ಮ್ಯಾನುಪುಲೇಷನ್ ಅಂತ ಗೊತ್ತಾಗಿರ್ಲಿಲ್ಲ. ಆದ್ರೆ ಮುಂದೆ ಇದು ಯಾವತ್ತೂ ರಿಪೀಟ್ ಆಗಲ್ಲ. ಇಶಾನ್ ಅವಳಿಗೆ ಮಾಸ್ಕ್ ಹಾಕೋದಕ್ಕೆ, ಡಿ ನಾವು ಹೇಗಿದ್ರೂ ಇನ್ನೇನು ಮದ್ವೆ ಮಾಡ್ಕೋತೀವಿ, ನೀನೀಗ ಹಿಮಾ ಕೆರಿಯರ್ ಬೂಮ್ ಆಗೋದಕ್ಕೆ ಹೆಲ್ಪ್ ಮಾಡು, ಈಗಷ್ಟೇ ಅವಳು ಕೆರಿಯರ್ನಲ್ಲಿ ಬೆಳೀತಿದ್ದಾಳೆ ಅಂದ. ಶ್ಯೂರ್ ಇಶಾನ್, ಅವಳ ಕೆರಿಯರ್ನ ನಾನು ಇವತ್ತು ಬೂಮ್ ಮಾಡ್ತೀನಿ ಅಂದ್ಲು. ದೇವಯಾನಿ ತುಟಿಯಂಚಲಿ ನಗುತ್ತಾ ತನ್ನ ಮಾತಿನ ಒಳಾರ್ಥ ಬಿಟ್ಕೊಡ್ದೆ. So sweet of you my girl, I know ನೀನು ಇವೆಂಟ್ನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀಯಾ ಅಂತ ಇಶಾನಂದ. ದೇವಯಾನಿ ಯಾವ ಕೋಪ ಬೇಸರನೂ ತೋರಿಸ್ಲಿಲ್ಲ. ತಾಳ್ಮೆಯಿಂದ, ಓಕೆ ನಂಗೆ ಟೈಮ್ ಅಂಡ್ ವೆನ್ಯೂ ಡೀಟೇಲ್ಸ್ ಹೇಳು, ನಾನು ಈಗಲೇ ಅಲ್ಲಿಗೆ ಹೋಗ್ತೀನಿ ಅಂದ್ಲು.
ಸರಿ ಡಿ, ಇವತ್ತು ಶೋ ಮುಗಿಲಿ, ನಾವು ಆಮೇಲೆ ಡಿನ್ನರ್ಗೆ ಮೀಟ್ ಮಾಡೋಣ, ಬಾಯ್ ಅಂತ ಕಾಲ್ ಕಟ್ ಮಾಡ್ದ ಇಶಾನ್. ಅವನು ಇವಳು ಹೇಗಾದ್ರೂ ನನ್ಗೆ ಆಗ್ಬೇಕಾಗಿರೋ ಕೆಲ್ಸ ಮಾಡ್ಕೋತಾಳೆ, ಬೇಜಾರಾದ್ರೆ ರಾತ್ರಿ ಡಿನ್ನರ್ಗೆ ಸಿಕ್ಕಿದ್ರೆ ಸಾಕು, ಸಮಾಧಾನ ಆಗ್ತಾಳೆ ಅಂದ್ಕೊಂಡ. ಆದ್ರೆ ದೇವಯಾನಿ ಅವನ ತಾಳಕ್ಕೆ ಕುಣಿಯೋಕೆ ಈಗ ತಯಾರಿರ್ಲಿಲ್ಲ. ಪಾಪ ಇಶಾನ್ಗೆ ತನ್ನ ಆಟ ಈಗಾಗ್ಲೇ ಉಲ್ಟಾ ಹೊಡೆದಿದೆ ಅಂತ ಇನ್ನೂ ಗೊತ್ತಾಗಿಲ್ಲ. ಅವನು ಆಸ್ಪತ್ರೆನಲ್ಲಿ ತನ್ನ ಲವ್ವರ್ ಬೆಡ್ ಪಕ್ಕದಲ್ಲಿ ಕೂತು ಅವಳನ್ನ ಜೋಪಾನವಾಗಿ ನೋಡ್ಕೋತಿರ್ಬೋದು ಅಂದ್ಕೊಂಡು ದೇವಯಾನಿ ಸಾನಿಯಾಗೆ ಕಾಲ್ ಮಾಡಿ ಇಶಾನ್ ಹಿಮಾ ಜಾಗದಲ್ಲಿ ಶೋಗೆ ಹೋಗೋದಕ್ಕೆ ಹೇಳಿದ್ದಾನೆ ಅಂತ ಹೇಳಿದ್ಲು. ಸಾನಿಯಾ ಕೋಪದಲ್ಲಿ ಬೈತಾ, ಏನು ಇಶಾನ್ ಮತ್ತೆ ನಿನ್ನ ಆ ಹಿಮಾ ಜಾಗದಲ್ಲಿ ಹೋಗೋದಕ್ಕೆ ಹೇಳಿದ್ನಾ? ಛೇ, ನೀನೇನಾದ್ರೂ ನಿನ್ನ ಕೆರಿಯರ್ನಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ದೆ ಹೋಗಿದ್ದಿದ್ರೆ, ಸ್ಪಾಟ್ಲೈಟ್ ಬೇಡ ಅಂದೆ ಹೋಗಿದ್ದಿದ್ರೆ ಅವಳಿವತ್ತು ಯಾವ್ದೋ ಕೊಂಪೆನಲ್ಲಿ ಬಿದ್ದಿರ್ಬೇಕಾಗಿತ್ತು. ಈ ಫೀಲ್ಡ್ನಲ್ಲಿ ಅವಳು ಸರ್ವೈವ್ ಆಗ್ತಾ ಇರ್ಲಿಲ್ಲ. ನಿನ್ ಕೆರಿಯರ್ನ ಅರ್ಧ ಸಕ್ಸಸ್ಸು ಕಂಡಿಲ್ಲ ಅವಳು ಅಂದ್ಲು. ಸಾನಿಯಾ, ನಾನೀಗಾಗ್ಲೇ ಇದಕ್ಕೆ ಎಸ್ ಅಂದಿದ್ದೀನಿ, ದೇವಯಾನಿ ಸಮಾಧಾನದಲ್ಲಿ ಹೇಳಿದ್ಲು. ದೇವಯಾನಿ, ಹುಚ್ಚಿಡ್ದಿದ್ಯಾ ನಿನ್ಗೆ? ಅವಳ ಜಾಗದಲ್ಲಿ ನಿಜವಾಗ್ಲೂ ನೀನು ಹೋಗ್ಬೇಕಾ? ಅವರಿಬ್ರು ಸೇರ್ಕೊಂಡು ಆಡಿರೋ ಆಟ ಏನ್ ಕಡ್ಮೆನಾ ಅಂದ್ಲು ಸಾನಿಯಾ. ಅವಳ ಮಾತಲ್ಲಿ ಕೋಪ ರೋಷ ಇತ್ತು. ಅವಳಿಗೆ ದೇವಯಾನಿಯ ನಿರ್ಧಾರ ನಂಬೋಕಾಗ್ಲಿಲ್ಲ. ದೇವಯಾನಿ ಮತ್ತು ಹಿಮ ಇಬ್ರು ವರ್ಮಾ ಸಿನಿಮಾಸ್ ಜೊತೆ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ರು. ದೇವಯಾನಿ ನಿಧಾನಕ್ಕೆ ಸ್ಪಾಟ್ಲೈಟ್ ಇಂದ ಹಿಂದೆ ಸರ್ದ ಹಾಗೆ ಹಿಮಾಗೆ ಜಾಸ್ತಿ ಡಿಮ್ಯಾಂಡ್ ಬಂದಿತ್ತು. ಇದೇ ಕಾರಣಕ್ಕೆ ದೇವಯಾನಿ ಮತ್ತು ಅವಳ ಮ್ಯಾನೇಜರ್ ಸಾನಿಯಾ ಇಬ್ರನ್ನು ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡಿದ್ರು ಎಲ್ಲ. ಸಾನಿಯಾ, ಹೋಗ್ತೀನಿ ಅಂದ ತಕ್ಷಣ ವಾಪಸ್ ಸ್ಟುಪಿಡ್ ಥರ ಹೋಗಿ ಬರ್ತೀನಿ ಅಂದ್ಕೋಬೇಡ. ಇನ್ಯಾವತ್ತೂ ಅವರು ನನ್ನನ್ನ ಉಪಯೋಗಿಸೋದಕ್ಕೆ ನಾನು ಬಿಡೋದಿಲ್ಲ. ಅವಳ ಮಾತು ಕೇಳಿ ಸಾನಿಯಾಗೆ ಸರ್ಪ್ರೈಸ್ ಆಯ್ತು. ನೀನ್ ಹೇಳ್ತಾ ಇರೋದು ಕೇಳಿದ್ರೆ ನಿನ್ ಹತ್ರ ಇನ್ನೊಂದು ಸಾಲಿಡ್ ಪ್ಲಾನ್ ಇದೆ ಹಾಗಾದ್ರೆ ಅಂದ್ಲು. ಸಾನಿಯಾ, ಇಲ್ಲಿಂದ ನಾನು ನಿನ್ನನ್ನ ಮಾತ್ರ ನಂಬ್ತೀನಿ. ನೀನು ನಂಗೊಂದು ಹೆಲ್ಪ್ ಮಾಡ್ಕೊಡ್ಬೇಕಾಗುತ್ತೆ. ಶ್ಯೂರ್, ಅದೇನ್ ಹೇಳು ಅಂದ್ಲು ಸಾನಿಯಾ. ನೋಡು, ಇಶಾನ್ ಮೀಡಿಯಾದವ್ರನ್ನ ಹಿಮಾ ಇಂಜೂರಿ ಆದ್ರೂ ಇವೆಂಟ್ ಅಟೆಂಡ್ ಮಾಡಿದ್ದಾಳೆ ಅಂತ ನಂಬಿಸ್ಬೇಕಾಗಿದೆ. ಇದು ಹಿಮಾ ಕೆರಿಯರ್ ಕ್ರೆಡಿಬಿಲಿಟಿಯ ಪ್ರಶ್ನೆ. ಈ ಇವೆಂಟ್ನ ಆರ್ಗನೈಸ್ ಮಾಡ್ತಿರೋರೇ ಅವಳ ನೆಕ್ಸ್ಟ್ ಮೂವಿಗೆ ಹಣ ಹಾಕ್ತಾ ಇರೋದು. ನಂಗೊಂದು ಹೆಲ್ಪ್ ಮಾಡು, ಅವಳಿರೋ ಕೇರ್ವೆಲ್ ಹಾಸ್ಪಿಟಲ್ಗೆ ಒಂದು ವಿಸಿಟ್ ಮಾಡ್ತೀಯಾ ಅಂತ ಕೇಳಿದ್ಲು ದೇವಯಾನಿ. ಶ್ಯೂರ್, ನನ್ಗೆ ನೀನೇನ್ ಪ್ಲಾನ್ ಮಾಡ್ತಿದ್ಯಾ ಅಂತ ಈಗ ಅರ್ಥ ಆಗ್ತಾ ಇದೆ. ಇವೆಂಟ್ ನಡೆಯೋ ಟೈಮ್ನಲ್ಲಿ ಅವಳಿನ್ನು ಹಾಸ್ಪಿಟಲ್ನಲ್ಲೇ ಇದ್ಲು ಅಂತ ಮೀಡಿಯಾ ಮುಂದೆ, ಪಬ್ಲಿಕ್ ಮುಂದೆ ಪ್ರೂವ್ ಮಾಡ್ತೀಯಾ ಅಂದ್ಲು ಎಕ್ಸೈಟೆಡ್ ಆಗಿ ಸಾನಿಯಾ. ಅಲ್ಲ, ಅದಕ್ಕಿಂತ ದೊಡ್ಡ ನ್ಯೂಸ್ ಇದೆ. ಹಿಮಾ ಈಗ ಪ್ರೆಗ್ನೆಂಟ್. ಮೂವಿ ಸೈನ್ ಮಾಡಿ ಒಂದು ಶೆಡ್ಯೂಲ್ ಶೂಟ್ ಆಗಿಲ್ಲ, ಅವಳು ಪ್ರೆಗ್ನೆಂಟ್ ಆಗಿ ಅದನ್ನ ಪ್ರೊಡ್ಯೂಸರಿಂದ ಹೈಡ್ ಮಾಡಿದಾಳೆ. ನಾನ್ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕು.
ಇಶಾನ್ ಈ ರೀತಿ ತುಂಬಾ ಸಲ ಹಿಮಾ ಜಾಗದಲ್ಲಿ ನನ್ನನ್ನ ರೀಪ್ಲೇಸ್ಮೆಂಟ್ ಆಗಿ ಕಳ್ಸಿದ್ದಾನೆ ಅಂತ. ಈ ಸ್ಟೇಟ್ಮೆಂಟ್ ರೆಡಿ ಮಾಡೋದಕ್ಕೆ ನಿನ್ನ ಹೆಲ್ಪ್ ಬೇಕು. ಹಾಗೆ ಯಾವ ಯಾವ ಶೋಗಳಲ್ಲಿ ಅವಳ ಜಾಗದಲ್ಲಿ ನಾನು ಹೋಗಿದ್ದೀನಿ ಅಂತ ರಿಪೋರ್ಟ್ ಮಾಡೋದಕ್ಕೆ ಪ್ರೂಫ್ ಕೂಡ ಕಲೆಕ್ಟ್ ಮಾಡಬೇಕು. ಅದು ನಿನ್ ಜವಾಬ್ದಾರಿ ಅಂದ್ಲು ದೇವಯಾನಿ. ಸಾನಿಯಾಗಿ ಫುಲ್ ಖುಷಿ ಆಯ್ತು. ಅಬ್ಬಾ, ಇಬ್ರು ಎಂಥ ಮೋಸ್ಗಾರರು. ಅವರು ದೇವಯಾನಿಗೆ ಬರೀ ಮೋಸ ಮಾಡಿದಷ್ಟೇ ಅಲ್ಲ, ಅವಳನ್ನ ತಮ್ಮ ಕೈಗೊಂಬೆ ತರ ಮನಸ್ಸಿಗೆ ತೋಚಿದ ಹಾಗೆ ಕುಣಿಸ್ಬಿಟ್ಟಿದ್ದಾರೆ ಅಂದ್ಕೊಂಡ್ಲು. ದೇವಯಾನಿ, ನೀನೇನು ಚಿಂತೆ ಮಾಡೋದಕ್ಕೆ ಹೋಗ್ಬೇಡ, ನೀನು ಹೇಳೋದಷ್ಟು ಕೆಲಸ ಆಗುತ್ತೆ, ಇದ್ರಲ್ಲಿ ನಿನಗೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಕಾಲ್ ಡಿಸ್ಕನೆಕ್ಟ್ ಮಾಡಿದ್ಲು ಸಾನಿಯಾ. ದೇವಯಾನಿಗೆ ಯಾವತ್ತೂ ಆಗದಿದ್ದ ವಿಶೇಷವಾದ ಸಮಾಧಾನದ ಫೀಲ್ ಈಗ ಆಗ್ತಾ ಇತ್ತು. ಅವಳಿಗೆ ಮೋಸ ಮಾಡಿದ ಇಬ್ರಿಗೂ ಅವರದ್ದೇ ರೀತಿನಲ್ಲಿ ತಕ್ಕ ಪಾಠ ಕಲ್ಸೋದಕ್ಕೆ ರೆಡಿಯಾದ್ಲು ದೇವಯಾನಿ. ತನ್ನ ಪ್ಲಾನ್ಸ್ನೆಲ್ಲ ಸರಿಯಾಗಿದೆ ಅಂತ ಕನ್ಫರ್ಮ್ ಮಾಡ್ಕೊಂಡ ಮೇಲೆ ದೇವಯಾನಿ ಕಾರ್ ಸ್ಟಾರ್ಟ್ ಮಾಡಿ ಶೋ ನಡೆಯೋ ಜಾಗದಕ್ಕೆ ಡ್ರೈವ್ ಮಾಡಿದ್ಲು. ಅಲ್ಲಿ ಅವಳಿಗಾಗಿ ಹಿಮಾ ಅಸಿಸ್ಟೆಂಟ್ ಪ್ರದೀಪ್ ಕಾಯ್ತಾ ಇದ್ದ. ಅವನು ಕುಳ್ಳಗೆ ಗುಂಡ್ಗುಂಡಕ್ಕಿದ್ದ. ಅವನು ಯಾರನ್ನೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮಾತನಾಡ್ಸೋನೇ ಆಗಿರ್ಲಿಲ್ಲ. ಇಶಾನ್ ಮತ್ತು ಹಿಮಾ ಜೊತೆ ಕೆಲ್ಸ ಮಾಡ್ತಿರೋದ್ರಿಂದ ಅವರ ಥರ ಚಾಣಾಕ್ಷ ಗುಳ್ಳೆ ನರಿಯ ಕನ್ನಿಂಗ್ ಬುದ್ಧಿಯೂ ಇತ್ತು ಪ್ರದೀಪ್ಗೆ. ಆದ್ರೆ ದೇವಯಾನಿ ತುಂಬಾ ಕಷ್ಟಪಟ್ಟು ಫೀಲ್ಡ್ನಲ್ಲಿ ಬೆಳೆದವಳು. ಮೂರು ವರ್ಷದ ಹಿಂದೆ ಅವಳು ಕಂಡ ಸಕ್ಸಸ್ ಅವಳಿಗೆ ನೆಪೋಟಿಸಂನಿಂದ ಯಾರದ್ದೋ ಉಪಕಾರದಿಂದ ಬಂದಿರಲಿಲ್ಲ. ಅವಳು ಟ್ಯಾಲೆಂಟೆಡ್ ಹೀರೋಯಿನ್ ಆಗಿದ್ರಿಂದ ಗಳಿಸಿದ್ದಾಗಿತ್ತು. ಅವಳನ್ನ ಲೈಟ್ ಆಗಿ ತಗೊಳ್ಳೋ ಧೈರ್ಯ ಪ್ರದೀಪ್ಗೂ ಇರಲಿಲ್ಲ. ದೇವಯಾನಿಗೆ ಸಾಕಷ್ಟು ರೆಸ್ಪೆಕ್ಟ್ ಕೊಟ್ಟೆ ಮಾತನಾಡ್ತಾ ಇದ್ದ. ದೇವಯಾನಿ ಮೇಡಮ್, ಯಾಕಿಷ್ಟು ಲೇಟ್ ಆಯ್ತು? ಬನ್ನಿ ಬನ್ನಿ, ಬೇಗ ನಿಮ್ ಮೇಕಪ್ ಸ್ಟಾರ್ಟ್ ಮಾಡಬೇಕು ಅಂತ ಕರ್ಕೊಂಡು ಬೇಸ್ಮೆಂಟ್ ಕಡೆ ನಡ್ದ. ಬೈ the way, ಇವತ್ತಿಂದ ಯಾವ ಥರದ ಶೋ ಪ್ರದೀಪ್ ಅಂತ ಕೇಳಿದ್ಲು ದೇವಯಾನಿ ಮೇಕಪ್ ಏರಿಯಾ ಕಡೆ ನಡೀತಾ. ಅಂತ ಸ್ಪೆಷಲ್ ಇವೆಂಟ್ ಏನಲ್ಲ, ಧನಲಕ್ಷ್ಮಿ ಜ್ಯುವೆಲರ್ಸ್ನ ನೂರನೇ ಬ್ರಾಂಚ್ ಇನಾಗ್ರೇಷನ್ ಮೇಡಮ್. ಇದು ಹಿಮಾ ಮೇಡಮ್ ಟೇಪ್ ಕಟ್ ಮಾಡಿ ಮಾಡಬೇಕಾಗಿತ್ತು. ಈಗ ನೀವು ರಿಬ್ಬನ್ ಕಟ್ ಮಾಡಿ ಇನಾಗ್ರೇಟ್ ಮಾಡಬೇಕು. ಆಮೇಲೆ ನೀವು ಮತ್ತೆ ಬೇರೆ ಮಾಡೆಲ್ಸ್ ಜ್ಯುವೆಲರೀಸ್ನ ಎಕ್ಸ್ಕ್ಲೂಸಿವ್ ಜ್ಯುವೆಲರೀಸ್ನ ಹಾಕ್ಕೊಂಡು ವಾಕ್ ಮಾಡ್ತೀರಾ ಅಷ್ಟೇ ಅಂದ ಅವನು. ಆದರೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಓನರ್ ಹಿಮಾಳ ಮುಂದಿನ ಸಿನಿಮಾಗೆ ಹಣ ಹಾಕ್ತಾ ಇರೋದು ಅಂತ ಮಾತ್ರ ಪ್ರದೀಪ್ ಬಾಯ್ ಬಿಡ್ಲಿಲ್ಲ. ಇನಾಗ್ರೇಷನ್ ಮುಗ್ದ ನಂತರ ಹಿಮಾ ಫೇಮಸ್ ಧನಲಕ್ಷ್ಮಿ ಜ್ಯುವೆಲರ್ಸ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸೈನ್ ಮಾಡೋ ಪ್ರೋಗ್ರಾಮ್ ಇತ್ತು. ಅವರು ಹಿಮಾ ನೆಕ್ಸ್ಟ್ ಮೂವಿನ ಪ್ರೊಡ್ಯೂಸ್ ಬೇರೆ ಮಾಡೋರಿದ್ರು. ಆದ್ರೆ ಹಿಮಾಗೆ ಆಗಿರೋ ಇಂಜುರಿಯಿಂದ ಅವಳಿಗೆ ಜೀವನದಲ್ಲಿ ಒಮ್ಮೆ ಬರೋ ಇಂಥ ಅವಕಾಶ ತಪ್ಪಿ ಹೋಗ್ತಿತ್ತು. ಆಗ ಇಶಾನ್ ದೇವಯಾನಿಯನ್ನ ಉಪಯೋಗಿಸಿಕೊಳ್ಳೋ ಐಡಿಯಾ ಕೊಟ್ಟಿದ್ದು. ಹಿಮಾಗೆ ಇದರ ಬಗ್ಗೆ ಯಾವ ಆಕ್ಷೇಪಣೆನೂ ಇರಲಿಲ್ಲ.
ಆದ್ರೆ ಹೋಗೋ ದಾರಿಯಲ್ಲಾಗಲೇ ದೇವಯಾನಿ ಅಂದಿನ ಶೋ ಬಗ್ಗೆ ಸಾಕಷ್ಟು ರಿಸರ್ಚ್ ಮಾಡ್ಕೊಂಡಿದ್ದಾಗಿತ್ತು. ಧನಲಕ್ಷ್ಮಿ ಜ್ಯುವೆಲರ್ಸ್ ಸ್ಪೆಷಲ್ ಆಗಿ ಮಾಡಿರೋ ಡೈಮಂಡ್ ಕೂರ್ಸಿರೋ ಚಿನ್ನದ ಕಿರೀಟನ ಎಕ್ಸಿಬಿಷನ್ ಬೇರೆ ಇತ್ತು. ಆದ್ರೆ ಪ್ರದೀಪ್ ದೇವಯಾನಿಗೆ ಮುಖದ ಮೇಲೆಯೇ ಸುಳ್ಳು ಹೇಳ್ಬಿಟ್ಟಿದ್ದ. ಅವಳು ಯಾವತ್ತೂ ಇಷ್ಟು ಸುಲಭವಾಗಿ ಮೋಸ ಹೋಗುವವಳಾಗಿದ್ಲಾ ಅಂತ ಅವಳೇ ಅಂದ್ಕೊಂಡ್ಲು. ದೇವಯಾನಿ ನೆಕ್ಸ್ಟ್ ಸ್ಟೆಪ್ ಏನಿರ್ಬೋದು? ದೇವಯಾನಿ ಹಿಮಾ ಇಶಾನ್ಗೆ ತಕ್ಕ ಪಾಠ ಕಲಿಸ್ತಾಳ? ಸಿದ್ಧಾರ್ಥ್ ದೇವಯಾನಿಗೆ ಸಪೋರ್ಟ್ ಮಾಡ್ತಾನ?
ಈ ತರ ಆ ಎನಿಸುವ ಕಥೆಗಳಿಂದ ಆಹಾ ಓಹೋ ಅಂತ ಅನಿಸುವ ಕಥೆಗಳವರೆಗೂ ಈಗ ನಿಮ್ಮ ಪಾಕೆಟ್ನಲ್ಲಿ. ಬಸ್ಸು, ಟ್ಯಾಕ್ಸಿ, ಮೆಟ್ರೋ ಅಥವಾ ನಿಮ್ಮ ಕ್ಲಾಸ್ ಲಾಸ್ಟ್ ಬೆಂಚಲ್ಲಾದ್ರೂ ಆಗಿರಬಹುದು. ಈ ತರ ಅದ್ಭುತವಾದ ಕಥೆಗಳನ್ನ ಕೇಳಬೇಕು ಅಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket F M app.
Link ಡಿಸ್ಕ್ರಿಪ್ಷನ್ನಲ್ಲಿ ಇದೆ.